ಬೆತ್ಲೆಹೆಮ್ನಲ್ಲಿ ಜನಿಸಿದ ಯೇಸು ಕ್ರಿಸ್ತ ಬೆಳೆದಿದ್ದು ನಜರೇತ್ ಎಂಬ ಊರಿನಲ್ಲಿ. ಜೋಸೆಫ್ ಮತ್ತು ಮೇರಿ ದಂಪತಿ ಜನಗಣತಿಗಾಗಿ ಬೆತ್ಲೆಹೆಮ್ ಪಟ್ಟಣಕ್ಕೆ ತೆರಳಬೇಕಾಯಿತು. ದಾರಿ ಮಧ್ಯೆ ಅವರು ಉಳಿದುಕೊಂಡಿದ್ದು ಕೊಟ್ಟಿಗೆಯೊಂದರಲ್ಲಿ. ಅದೇ ಕೊಟ್ಟಿಗೆಯಲ್ಲಿ ಯೇಸು ಕ್ರಿಸ್ತನ ಜನನವಾಯಿತು. ಇದು ಬೈಬಲ್ನಲ್ಲಿರುವ ಉಲ್ಲೇಖ. ಕ್ರಿಸ್ಮಸ್ ಅಂಗವಾಗಿ ಮಡಿಕೇರಿಯ ಸಂತ ಮೈಕಲರ ಚರ್ಚ್ ಆವರಣದಲ್ಲಿ ಯೇಸು ಕ್ರಿಸ್ತನ ಜನನದ ದೃಶ್ಯಾವಳಿಯನ್ನು ವೀಕ್ಷಿಸಿ ಕ್ರೈಸ್ತ ಬಾಂಧವರು ಪುನೀತರಾದರು. ದಿನದ ಅಂಗವಾಗಿ ಚರ್ಚ್ ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತಿತ್ತು. ಸಾವಿರಾರು ಕ್ರೈಸ್ತ ಬಾಂಧವರು ಯೇಸುವಿನ ಜನ್ಮದಿನವನ್ನು ಭಕ್ತಿ ಭಾವದಿಂದ ಆಚರಿಸಿ ಪ್ರಾರ್ಥನೆ ಸಲ್ಲಿಸಿದರು. ಕ್ಯಾಂಡಲ್ಗಳನ್ನು ಹಚ್ಚಿ ದೇವಪುತ್ರನ ಮುಂದೆ ತಮ್ಮ ಪ್ರಾರ್ಥನೆ ಹೇಳಿಕೊಂಡರು. ಧರ್ಮಗುರುಗಳ ನೇತೃತ್ವದಲ್ಲಿ ಬಲಿಪೂಜೆ, ಗಾಯನಗೋಷ್ಠಿ ಸೇರಿದಂತೆ ವಿಧಿವಿಧಾನಗಳು ನೆರವೇರಿದವು. ಮಂಗಳವಾರ ಮಧ್ಯರಾತ್ರಿ 12 ಗಂಟೆಗೆ ಸರಿಯಾಗಿ ಬಾಲ ಯೇಸುವಿನ ಮೂರ್ತಿಯನ್ನು ಚರ್ಚ್ ಹೊರಗೆ ನಿರ್ಮಾಣವಾಗಿದ್ದ ಗೋದಲಿಯಲ್ಲಿ ಮಲಗಿಸಿ ಧರ್ಮಗುರುಗಳು ಪ್ರಾರ್ಥನೆ ಸಲ್ಲಿಸಿದರು. ಆಡು, ಕುರಿ, ಜಾನುವಾರುಗಳ ಮಧ್ಯೆ ಜೋಸೆಫ್ ಮತ್ತು ಮೇರಿ ಮಾತೆಯ ಸಮ್ಮುಖದಲ್ಲಿ ಯೇಸುವಿನ ಮೂರ್ತಿಯನ್ನು ಸ್ಪರ್ಶಿಸಿ ಭಕ್ತಾದಿಗಳು ನಮನ ಸಲ್ಲಿಸಿ ಪ್ರಾರ್ಥಿಸಿದರು. ಕ್ರಿಸ್ಮಸ್ ಅಂಗವಾಗಿ ಬುಧವಾರ ಕೂಡ ಚರ್ಚಿನಲ್ಲಿ ವಿಶೇಷ ಆರಾಧನೆ ನಡೆಯಿತು. ಮಡಿಕೇರಿ ಅಲ್ಲದೆ ಸುತ್ತಮುತ್ತಲ ಅಪಾರ ಸಂಖ್ಯೆ ಸಮುದಾಯ ಬಾಂಧವರು ಪಾಲ್ಗೊಂಡು ಕ್ರೈಸ್ತ ಯೇಸುವಿನ ಜನ್ಮದಿನವನ್ನು ಸಂಭ್ರಮದಿಂದ ಆಚರಿಸಿದರು.